ಸ್ನೇಹಿತರೆ ಇವತ್ತು ಸಕಲೇಶ್ಪುರ ತಾಲೂಕು ಬೆಳಗೋಡ ಹೋಬಳಿ ಕೆಂದನ ಮನೆ ರೈಲ್ವೆ ಬ್ರಿಡ್ಜ್ ಏನಿದೆ ಆ ರೈಲ್ವೆ ಬ್ರಿಡ್ಜ್ ಬಳಿ ಇರ್ತೀವಿ ನೋಡ್ಬೋದು ತಾವು ಇವತ್ತು ನಾನು ಯಾಕಿದ್ರು ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ಸಕಲೇಶಪುರ ತಾಲೂಕಿನ ಬಾಳುಪೇಟೆಯ ಸಕಲೇಶಪುರ ತಾಲೂಕು ಬಾಳಲುಪೇಟೆಯ ಮಂಗಳೂರು ಕ್ಲಿನಿಕ್ ಏನಿದೆ ಆ ಮಂಗಳೂರು ಕ್ಲಿನಿಕ್ ಅವರು ಸುಮಾರು ಒಂದು ಗೂಡ್ಸ್ ವಾಹನದಲ್ಲಿ ಆಗುವಷ್ಟು ಮೆಡಿಸನ್ನ ಅಂದ್ರೆ ಎಕ್ಸ್ಪೈರಿ ಆಗಿರುವಂತಹ ಮೆಡಿಸಿನ್ ಮತ್ತೆ ಸಿರಂಜ್ಗಳು ಪ್ರತಿಯೊಂದನ್ನು ಸಹ ತಂದುಬಿಟ್ಟು ರಸ್ತೆ ಬದಿನಲ್ಲಿ ಎಸ್ತಿರ್ತಾರೆ ರಸ್ತೆ ಬದಿನಲ್ಲಿ ಎಷ್ಟು ಅಲ್ಲಿ ದನಕರುಗಳು ಕುಡಿಯುವಂತ ನೀರಿಗೆ ಎಷ್ಟು ಬೇಜವಾಬ್ದಾರಿ ಮೆರೆದಿರ್ತಾರೆ ತಾವು ನೋಡ್ಬೋದು ನೋಡಿ ಇದೆಲ್ಲ ಎಕ್ಸ್ಪೈರಿ ಆಗಿರೋದು ಈ ಮಾರ್ಗದಲ್ಲಿ ಶಾಲೆಗೆ ಹೋಗೋ ಮಕ್ಕಳು ಮತ್ತೆ ಆಟ ಆಡುವಂತ ಮಕ್ಕಳು ದನಕರಗಳು ಮೇಲಿಗೆ ಬರ್ತವೆ ಇವರಿಗೆ ಸಾಮಾನ್ಯ ಪ್ರಜ್ಞೆ ಇದೆಯೋ ಇಲ್ವೋ ಇವರು ಡಾಕ್ಟರೋ ಯಾರೋ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಇದನ್ನ ನೋಡುವಂತ ಡಿ ಒ ಇರ್ಬೋದು ಟಿ ಒ ಇರ್ಬೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇರ್ಬಹುದು ಇದಕ್ಕೆ ಉತ್ತರ ಕೊಡಿ ದಯವಿಟ್ಟು ಯಾಕೆಂದ್ರೆ ಈ ತರ ಕ್ಲಿನಿಕ್ ಗಳ ಅವಶ್ಯಕತೆ ನಮಗಿದೆಯಾ ಇದೆಯಾ ಇಂಥ ಡಾಕ್ಟರ್ ಗಳ ಅವಶ್ಯಕತೆ ನಮಗಿದೆಯಾ ಅನ್ನೋದು ನಾನು ಕೇಳ್ತಿರೋದು ನೋಡಿ ಚೀಲ ಚೀಲದಲ್ಲಿ ಇದನ್ನೆಲ್ಲ ತಂದು ರಸ್ತೆ ಬದಿಗೆ ಎಸ್ತಿರೋದು ಇವತ್ತು ಕೆಂದನ ಮನೆ ಹಾಗೂ ಬಾಗೆ ಮತ್ತೆ ಗುಳಗೊಳ್ಳಲೆ ಎಲ್ಲಾ ಗ್ರಾಮಸ್ಥರು ಸೇರಿ ಇವತ್ತು ಅದನ್ನ ಸ್ವಂತ ಅವರ ಕೈಯಲ್ಲೇನೆ ಯಾರು ಎಸ್ತಿದ್ರು ಡಾಕ್ಟರ್ ಅವರನ್ನ ಹುಡುಕಿ ಅವರನ್ನ ಕರೆಸಿ ಇಲ್ಲಿ ಕರೆಸಿ ಇವತ್ತು ಮತ್ತೆ ಮರು ತುಂಬುತ್ತಾರೆ ನಾನು ಕೇಳೋದಿಷ್ಟೇ ಸಕಲೇಶ್ಪುರಕ್ಕೆ ಡಿಸ್ಪೋಸರ್ ಬರ್ತಾ ಇದೆಯಾ ಇಲ್ವಾ ಯಾಕೆಂದ್ರೆ ಇವರು ತಂದು ಇಲ್ಲಿ ಎಸಿಬೇಕು ಅಂದಾಗ ಇಲ್ಲಿ ಡಿ ಎಚ್ಒನ್ ಮಾಡ್ತಾ ಇದಾರೆ ಇಲ್ಲಿಗೆ ಒಂದು ವೆಹಿಕಲ್ ಬರಲೇಬೇಕಲ್ವಾ ಇಲ್ಲಿಯ ಈ ತ್ಯಾಜ್ಯಗಳನ್ನು ಎಸೀಲಿಕ್ಕೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟು ಚೀಲಗಟ್ಟಲೆ ವೇಸ್ಟ್ ಮೆಡಿಸಿನ್ ಅಂದ್ರೆ ಬಂತು ಇದು ಎಲ್ಲಿಂದ ಬಂತು ಇಷ್ಟು ದಿವಸ ಯಾಕಿತ್ತು ತನಿಖೆ ಆಗ್ಬೇಕು ಸೂಕ್ತ ತನಿಖೆ ಆಗ್ಬೇಕು ಮೊದಲನೇದಾಗಿ ನೋಡಿಲಿ ಗೊತ್ತಿಲ್ಲ ಇವೆಲ್ಲ ಭಾರಿ ಹಳೆಯದು ಇಲ್ಲ ಎರಡು ಸಾವಿರದ ಇಪ್ಪತ್ತೊಂದು ಎಕ್ಸ್ಪೈರಿ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಎಕ್ಸ್ಪೈರಿ ಆಗಿರೋಂಥವು ಇಂತಹ ಮಾತ್ರೆಗಳನ್ನ ನೋಡಿ ಮಾತ್ರೆಗಳು ಇದು ನೋಡಿ ಡೇಟ್ ತೋರಿಸ್ತೀನಿ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರ ಅಲ್ಲ ಎರಡು ಸಾವಿರದ ಹದ್ ಸಾರಿ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹದಿನಾಲ್ಕು ಈ ಮಾತ್ರೆಗಳನ್ನು ಕ್ಲಿನಿಕ್ಗಳಲ್ಲಿ ಇಟ್ಟಿವೆ ಇಟ್ಕೊಳ್ಳಿ ಇದನ್ನು ಡಿಸ್ಪೋಸ್ ಮಾಡಲಿ ಎಕ್ಸ್ಪೈರಿ ಆಗುತ್ತೆ ಹೋಗುತ್ತೆ ಹೋಗಲಿ ಹೋಗ್ಲಿ ತಂದು ರಸ್ತೆ ಬದಿಗೆ ಎಸಿ ಅಂತ ಅದನ್ನು ಯಾರಾದರೂ ಸಹ ಶಾಲೆಗೆ ಹೋಗೋಂಥ ಮಕ್ಕಳುಗಳು ಯಾರು ಅವ್ರ ಕೊಣೆ ಮುಗ್ಧ ಜೀವಗಳ ಜೊತೆ ಚಲ್ಲಾಟ ಆಡ್ತಿದ್ದಾರೆ ಕೇಳ್ಕೊಳ್ಳೋದಿಷ್ಟೇನೆ ಈ ಕ್ಲಿನಿಕ್ನ ದಯವಿಟ್ಟು ಯಾವ ನಮ್ಮ ಬಾಳುಪೇಟೆಯ ಮಂಗಳೂರು ಕ್ಲಿನಿಕ್ ಡ್ರಗ್ ಇನ್ಸ್ಪೆಕ್ಟರ್ ಈ ವಿಡಿಯೋನ ನೋಡಬೇಕು ದಯವಿಟ್ಟು ಈ ಕ್ಲಿನಿಕ್ನ ಮುಚ್ಚಿಸಬೇಕು ಮುಚ್ಚಿಸ್ಬೇಕು ಅಂತ ಇವರಿಗೆ ಸೂಕ್ತ ಕಾನೂನು ರೀತಿಯ ಕ್ರಮ ತಗೋಬೇಕು ವಿಡಿಯೋ ಮಾಡಿ ತೋರಿಸಿ ಅದನ್ನ ಮೂಟಗಳನ್ನೆಲ್ಲ ತೋರಿಸಿ

ಹ್ಮ್ ಏನಿದು ಅನ್ನೋದು ನಮಗೊಂದು ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಮೊದಲನೇದಾಗಿ ಇವರು ಡಾಕ್ಟರ್ ಅನ್ನೋದನ್ನ ಕನ್ಫರ್ಮೇಶನ್ ಮಾಡ್ಕೋಬೇಕು ಮಾಹಿತಿ ಪ್ರಕಾರ ಇವರು ಇದೆ ಅವರು ಹೇಳಿದರೆ ನಾನೇ ಡಾಕ್ಟರ್ ಅಂತ ನಾನು ಅವರ ಎಂಬಿ ಬಿ ಎಸ್ ಸರ್ಟಿಫಿಕೇಟ್ ನಾನು ತೆಗೆಸ್ತೀನಿ ನೋಡ್ತೀನಿ ಟಿ ಅವರು ದಯವಿಟ್ಟು ಇದಕ್ಕೆ ಸಹಕಾರ ಕೊಡ್ಬೇಕು ನಮಸ್ತೆ ಬರ್ರಿ ಇನ್ನೂ ಇದೆಯಂತೆ

ಎಲ್ಲ ಮೆಡಿಸಿನ್ ಇದನ್ನೆಲ್ಲ ತಂದು ಎಸ್ತಿರೋದು ಬಿಡಿ ಸಾಕು ನೋಡಿ ಇಲ್ಲಿ ಅದು ಸಾಯ್ಲಿರಿ ಇನ್ನು ನೋಡ್ರಿ ಇಲ್ಲಿ ಸಿರಂಜಿಗಳು ನೀಡಲ್ಸ್ ಅಯ್ಯೋ ದೇವರೇ ಭಗವಂತ ಏನಕ್ಕೆ ತೋರ್ಸೋದು ಅದನ್ನ ಏನಿಲ್ಲ ಇಲ್ಲಿ ನೋಡಿ ಇಲ್ಲಿ ಏನ್ರಿ ಇದು ಹತ್ತು ವರ್ಷ ಹತ್ತು ಹತ್ತು ವರ್ಷದ್ದು ಇಷ್ಟು ದಿವಸ ಈ ಬಾಳಪೇಟೆ ಕ್ಲಿನಿಕ್ ಅಲ್ಲಿ ಎಷ್ಟು ಜನಕ್ಕೆ ಇದನ್ನ ಕುಡಿಸಿರ್ಬೋದು ಹತ್ತು ವರ್ಷದ ಹತ್ತು ವರ್ಷ ಬೇಕಾ ಒಂದು ಮೆಡಿಕಲ್ ಅಲ್ಲಿ ಹೇಳ್ತಾರೆ ಸಿರಂಜ್ಗಳು ಹ್ಮ್ ಮಕ್ಳು ತಗಂಡು ಆಟ ಆಡಕ್ಕೆ ತಗೊಂಡಿದ್ರೆ ನಮಗೆ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಇವರು ಡಾಕ್ಟರ್ ಅಲ್ಲ ಅಂತ ಇದೆ ಇವರು ಲೇಡಿ ಇದಾರಲ್ಲ ಅವ್ರು ಡಾಕ್ಟರ್ ಅಲ್ಲ ಅಂತ ಇದೆ ಇದನ್ನ ಸೂಕ್ತ ತನಿಖೆ ಆಗಬೇಕು ಸೂಕ್ತ ತೀವ್ರ ಗದಿಯಲ್ಲಿ ತನಿಖೆ ಮಾಡಬೇಕು ಅಂತ ಹೇಳಿ ಎಲ್ಲ ಅವರ ಮಕ್ಕಳಕ್ಕೂ ಅಯ್ಯೋ ಏನೋ ಕತೆ ಈ ಮೆಡಿಸನ್ ನೋಡಿ ಯಾವ್ದು ಎಕ್ಸ್ಪೈರಿ ಡೇಟ್ ಸಾವಿರದ ಹದಿನೆಂಟು ಏಳು ವರ್ಷದ ನೆಡಿಸನ್ ನೋಡಿ ಇದರ ಡೇಟ್ ಹದಿನೆಂಟು ಇಪ್ಪತ್ತಕ್ಕೆ ಎಕ್ಸ್ಪೈರಿ ಐದು ವರ್ಷ ಮಕ್ಕಳು ಏನಾದ್ರೂ ಇದನ್ನೆಲ್ಲ ನೋಡಿ ಮಕ್ಕಳು ತಗೊಂಡು ಏನಾದ್ರೂ ಇದು ಏನೋ ವಸ್ತು ಅಂತ ಹೇಳಿದ್ವಿ ಕುಡಿದ್ರೆ ಇವತ್ತಿಲ್ಲಿ ದೊಡ್ಡ ಅನಾಹುತನೇ ತಪ್ಪಿದೆ ಅಂತ ಹೇಳ್ಬಹುದು ಇದನ್ನೆಲ್ಲ ಮಕ್ಕಳೆಲ್ಲ ತಗೊಂಡು ಕುಡಿದ್ರೆ ಯಾರೀ ರೀ ಡೇಟ್ ಇಪ್ಪತ್ತ್ ಮೂರು ಇಪ್ಪತ್ತೊಂದು ಇಪ್ಪತ್ತೊಂದು ಹ್ಮ್ ಇನ್ನೂ ಇಲ್ಲ ಬನ್ನಿ ಯಾರು ಬರೋಣ ಮುಂದೆ ಬರೋಣ ಯಾರಣಿದು ಮಾಸ್ತ ಮಾಸ್ತೀನೋ ಏನು ಪುನೀತ್ ಅವರು ಹೋಗಲಿ ಯಾರು ತೆಗೆ ಕೇಳಿದ್ರು ಇಲ್ಲಿ ಎಸಿಯ ಕೇಳಿದ್ರು ಯಾರು ಯೋಗಿ ಯೋಗಿ ಶರಣ ಅಂತ ಇದಾರಲ್ಲ ಅವ್ರ ಕಡೆಯಿಂದ ಕೇಳಿದ್ವಿ ಅವರು ಅದಕ್ಕೆ ಇವ್ರ ಹತ್ರ ಡಿಸೋಜನ್ ಮೇಡಮ್ ಹತ್ರ ಹಿಂಗ್ ಹಿಂಗಿದೆ ಅಂತ ನಮಗೆ ಈ ತರ ಇದು ಅಂತ ಗೊತ್ತಿಲ್ಲ ಯಾರು ಡಿಸೋಜನ್ ಮೇಡಮ್ ಅಂತ ಯಾರು ಹಾಸ್ಪಿಟಲ್ ಡಾಕ್ಟರ್ ಡಾಕ್ಟರ್ ಅವರು ಯಾರು ಡಿಸೋಜನ್ ಮೇಡಮ್ ಅಂತ ಇದಾರಲ್ಲ ಸರ್ ಅವ್ರು ಡಾಕ್ಟರ್ ಯಾರು ಡಾಕ್ಟರ್ ಎಲ್ಲಿ ಕ್ಲಿನಿಕ್ ಬಳ್ಳಪೇಟೆ ಬಳ್ಳಪೇಟೆ ಯಾವ ಕ್ಲಿನಿಕ್ ಮಂಗಳೂರು ಕ್ಲಿನಿಕ್ ಮಂಗಳೂರು ಕ್ಲಿನಿಕ್ ಆಯ್ತು ಸರಿ ಇದನ್ನ ಯಾರು ಕೊಟ್ಟಿದ್ರು ಡಿಸೋಜ ಮೇಡಮ್ ನಿಮ್ ಕೈ ಕೊಟ್ಟಿದ್ದ ನೀವು ಕೊಟ್ಟಿದ್ದ ಯೋಗೇಶ್ ಏನು ತಪ್ಪಿಲ್ಲ ಯೋಗೇಶನ್ ಏನ್ ಮಾಡಿದ್ರು ಹಿಂಗ ಹಿಂಗೆ ಏನೋ ಇದಂದಾಗ ಎಸಿಬೇಕಂತ ನೋಡುವಂತ ಹೇಳಿದ್ರು ನಾವ್ ಅದಕ್ಕೆ ಅವರ ಯುವ್ರತ್ರ ಹೋಗವತ್ತಿಗೆ ಹಿಂಗೆ ಹಿಂಗೆ ಇದು ಈ ತರ ಇಷ್ಟು ಇದೆ ಅಂತ ಗೊತ್ತಿಲ್ಲ ನಮ್ಗೆ ಅದಕ್ಕೆ ನಾವು ತಗ ಬಂದ್ರೆ ರೋಡ್ ಸೈಡ್ ಗೆ ಎಸ್ತ್ರಿ ಹೋಗ್ ದಿಸ್ ಆಗಿತ್ತು ಇಸ್ತು ಸರಿ ಎರಡು ದಿಸ್ ಆಗಿದೆ ಎರಡು ದಿಸ್ ಇಷ್ಟೊತ್ತೆ ಬಂದೆ ಎಸ್ತ್ರಿ ಸಂಜೆ 7 ಗಂಟೆ ಅಲ್ಲಿ ಎಸ್ತ್ರಿ 7 ಗಂಟೆ ಅಲ್ಲಿ ಎಸ್ತ್ರಿ ಸಂಜೆ ಅಲ್ಲಿಂದ ತಂದಿದ್ದು ನಾವು ಇಲ್ಲಿ ಕ್ಲಿನಿಕ್ ಇಂದನೇ ತಂದಿದ್ರು ಹಾ ಕ್ಲಿನಿಕ್ ಇಂದನೇ ತಂದಿದ್ರು ಹ್ಮ್ ಹ್ಮ್ ಇಲ್ಲಿ ಮತ್ತೆ ಅಲ್ಲಿ ಮುಂದೆ ಎಸ್ತಿದೀವಿ ಅಲ್ಲಿ ಅಲ್ಟರ್ನೇಟ್ ಆಲ್ವೇಸ್

ಒಂಬತ್ತು ಸಾವಿರ ಅಲ್ಲ ಇಲ್ಲಿ ಎಸ್ತಿದ್ದೀರಲ್ಲ ನಾನು ಆದ್ರೂ ಡಾಕ್ಟರ್ ಅಂತೂ ಬುದ್ಧಿ ಇಲ್ಲ ನೀನ್ ಎಷ್ಟೋದಲ್ಲ ಎಲ್ಲಾದ್ರೂ ಮಕ್ಕಳು ಮರಿ ಯಾವ ಒಂದ್ ಸಿರಪ್ ಗಿರಪ್ ಅಂತ ತಗೊಂಡು ಎಲ್ಲರ ಕುಡಿದ್ರೆ ರೈಲ್ವೆ ರೈಲ್ವೆ ಟ್ರ್ಯಾಕ್ ಅಂತ ಏನ್ರಿ ಇವುಗಳೆಲ್ಲಾ ಮನುಷ್ಯರನ್ರಿ ಹಾ ನೋಡ್ರಿ ತೋರಿಸ್ರಿ ಅಲ್ಲಿ ಅವ್ನ್ ನೋಡಿ ತೋರಿಸ್ರಿ ನೋಡಿ どうしたの